ವಿಧಾನಸೌಧ ಬೆನ್ನಲ್ಲೇ ರಾಜಭವನ ವೀಕ್ಷಣೆಗೂ ಕೂಡ ಅವಕಾಶ ಸಿಗುವಂತ ಸಾಧ್ಯತೆ ಇದೆ. ಇದೀಗ ಜನಸಾಮಾನ್ಯರಿಗೆ ರಾಜಭವನ ವೀಕ್ಷಣೆಗೆ ಚಾನ್ಸ್ ಕೂಡ ಇರುತ್ತೆ. ಕರ್ನಾಟಕ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಪ್ಲಾನ್ ಮಾಡಿಕೊಂಡಿದೆ. ಗೈಡ್ ಟೂರ್ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ವಿಚಾರ, ಸೊ ಹಂಗಾಗಿ ಕೊಡುವಂಥ ಸಾಧ್ಯತೆ ಇರುತ್ತೆ. ರಾಜ್ಯಪಾಲರು ಅಧಿಕೃತವಾಗಿ ಅನುಮೋದನೆ ನೀಡುವಂಥ ಸಾಧ್ಯತೆ ಕೂಡ ಇರುತ್ತೆ. ಐತಿಹಾಸಿಕ ಕಟ್ಟಡ ಒಳಗಿನಿಂದ ಹೇಗಿರುತ್ತೆ, ಏನು ಎತ್ತ ಅದನ್ನು ನೋಡಿಕೊಳ್ಳುವಂಥದ್ದು ಅಥವಾ ಕಣ್ತುಂಬಿಸಿಕೊಳ್ಳುವಂಥ ಭಾಗ್ಯ. ಜೂನ್ನಲ್ಲಿ ಸಾರ್ವಜನಿಕರಿಗೆ ವಿಧಾನಸೌಧ ಪ್ರವಾಸದ ಅದ್ಭುತ ಯಶಸ್ಸಿನ ನಂತರ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಇದೀಗ ಜನಸಾಮಾನ್ಯರಿಗೆ ರಾಜಭವನ ವೀಕ್ಷಣೆಗೆ ಮುಂದಾಗಿರುವಂಥದ್ದು. ಆ ಮೂಲಕ ಹತ್ತೊಂಬತ್ತನೇ ಶತಮಾನದ ಐತಿಹಾಸಿಕ ಕಟ್ಟಡವನ್ನು ಒಳಗಿನಿಂದ ಕಣ್ತುಂಬಿಕೊಳ್ಳುವಂತಹ ಭಾಗ್ಯ ಸಿಗತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಿರ್ಮಿಸಲಾಗಿರುವಂಥ ರಾಜಭವನ ಇದು. ಸೊ ತನ್ನ ಅಪೂರ್ವ ವಾಸ್ತುಶಿಲ್ಪ ಆಗಿರ್ಬೋದು, ಶ್ವೇತವರ್ಣದಿಂದ ಎಲ್ಲರ ಗಮನ ಸೆಳೀತಾ ಇದೆ. ಸೊ ಅದನ್ನು ಬರುವಂಥ ಪ್ರವಾಸಿಗರು ಕೂಡ ನೋಡಲಿ ಅಂಥೇಳಿ ರಾಜ್ಯಪಾಲರು ಈಗ ಅಧಿಕೃತವಾಗಿ ಅದಕ್ಕೆ ಅವಕಾಶ ಕೊಡುವಂಥ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಅವ್ರ ಕಡೆಯಿಂದ ಏನಾದರೂ ಅಂಗೀಕಾರ ಆಯಿತು ಅಂತ ಹೇಳಿದ್ರೆ ಅವಕಾಶ ಇರುತ್ತೆ ಜನರಿಗೂ ಕೂಡ. ಅಂದರೆ ಸುಮ್ಮನೆ ಅಲ್ಲ, ಟಿಕೆಟ್ ಇರುತ್ತೆ, ಎಲ್ರಿಗೂ ಅವಕಾಶ ಇರೋದಿಲ್ಲ. ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ವಿಧಾನಸೌಧ ನೋಡೋದಕ್ಕೆ ಯಾವ ರೀತಿಯಾಗಿ ಇದು ಮಾಡ ರೇಟ್ ಇರುತ್ತಲ್ಲ, ಅದೇ ರೀತಿಯಾಗಿ ಈಗ ರಾಜಭವನದಲ್ಲೂ ಕೂಡ ಅವಕಾಶ ಸಾರ್ವಜನಿಕರಿಗೆ ನೋಡೋದಕ್ಕೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ, ಫೋನ್ ಸಂಪರ್ಕದಲ್ಲಿದ್ದಾರೆ. ಭವ್ಯ, ವಿಧಾನಸೌಧ ಆದ ನಂತರ ರಾಜಭವನಕ್ಕೂ ಕೂಡ ಅವಕಾಶ, ಏನು ಕಾರಣ ಇರಬಹುದು?
ಎಸ್, ಖಂಡಿತ ಹೇಮಕುಮಾರ್, ವಿಧಾನಸೌಧಕ್ಕೆ ಕೂಡ ಈಗಾಗಲೇ ಅವಕಾಶವನ್ನ ಸ್ಪೀಕರ್ ಮಾಡಿಕೊಟ್ಟಿರುವಂತದ್ದು. ಸೊ ಅದೇ ರೀತಿ ವಿಧಾನಸೌಧವನ್ನ ಹೇಗೆ ಜನರು ಕಣ್ತುಂಬಿಕೊಳ್ತಾರೆ, ಅದೇ ರೀತಿ ಮಕ್ಕಳಿಗಾಗಿರ್ಬೋದು ಬಹಳಷ್ಟು ಜನರಿಗೆ ಕೂಡ ಕುತೂಹಲ ಇರುವಂತದ್ದು, ರಾಜಭವನ ಹೇಗಿರುತ್ತೆ, ರಾಜ್ಯಪಾಲರು ಯಾವ ರೀತಿ ಆಡಳಿತವನ್ನ ನಿರ್ವಹಣೆ ಮಾಡ್ತಾರೆ. ಸೊ ಈ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ಜನಸಾಮಾನ್ಯರಿಗೆ ಕೂಡ ರಾಜಭವನ ವೀಕ್ಷಣೆಗೆ ಮುಂದಾಗಿರುವಂತದ್ದು. ಸೊ ಈ ಮೂಲಕ ಹತ್ತೊಂಬತ್ತನೇ ಶತಮಾನದ ಐತಿಹಾಸಿಕ ಕಟ್ಟಡವನ್ನ ಒಳಗಿನಿಂದ ಕಣ್ತುಂಬಿಕೊಳ್ಳಲು ಭಾಗ್ಯ ಸಿಗುತ್ತೆ. ಯಾಕಂದ್ರೆ ಈಗ ಯಾರಿಗೂ ಕೂಡ ಒಳಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದು ಕೂಡ ಅಲ್ಲಿ ಫಂಕ್ಷನ್ ಆಗುತ್ತಾದ್ರೆ ಅಲ್ಲಿರುವಂತಹ ಭದ್ರತೆಯ ಪರ್ಮಿಷನ್ ತೆಗೆದುಕೊಂಡು ತದನಂತರ ರಾಜಭವನದ ಒಳಗಡೆ ಹೋಗ್ಬೇಕಾಗುತ್ತೆ. ಸದ್ಯ ಜನರ ಆಸೆಯನ್ನ ನೆರವೇರಿಸುವ ಕಾಲ ಸನ್ನಿಹಿತವಾಗಿದೆ ಅಂತಾನೆ ಹೇಳ್ಬೋದು. ಮೊಟ್ಟ ಮೊದಲ ಬಾರಿಗೆ ಗೈಡ್ ಟೂರ್ ಹೆಸರಿನಲ್ಲಿ ಸಾರ್ವಜನಿಕರಿಗೆ ಮುಕ್ತವಾಗಿ ಒಂದು ಅವಕಾಶವನ್ನ ಕೂಡ ಮಾಡಿಕೊಡಕ್ಕೆ ಮುಂದಾಗಿರುವಂತದ್ದು. ಇದಕ್ಕೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಕೂಡ ಈಗಾಗಲೇ ಅಧಿಕೃತ ಅನುಮೋದನೆಯನ್ನ ಕೂಡ ನೀಡಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಸೊ ಹೀಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಿರ್ಮಿಸಲಾಗಿರುವಂತಹ ರಾಜಭವನ ತನ್ನ ಅಪೂರ್ವ ವಾಸ್ತುಶಿಲ್ಪ ಶ್ವೇತವರ್ಣದಿಂದ ಕೂಡ ಎಲ್ಲರ ಗಮನ ಸೆಳೆಯೋದ್ರಲ್ಲಿ ಬಹಳಷ್ಟು ಜನರಿಗೆ ಆಕರ್ಷಣೆ ಆಗೋದ್ರಲ್ಲಿ ಬಹಳಷ್ಟು ಮಾಹಿತಿಯುಕ್ತವಾಗುತ್ತೆ ಅನ್ನೋದು ಹೇಳ್ಬೋದು ಹೇಮಕುಮಾರ್.
ಭವ್ಯ, ಏನಾದರೂ ಟಿಕೆಟ್ ಫಿಕ್ಸ್ ಮಾಡಿದಾರ ಇಂತಿಷ್ಟು ರೇಟ್ ಅಂತೇಳಿ?
ಯಾಕಂದ್ರೆ ವಿಧಾನಸೌಧಕ್ಕೆ ಹೋಗೋದಕ್ಕೆ ಈಗ ಸದ್ಯದ ಮಟ್ಟಿಗೆ ಟಿಕೆಟ್ ಇಲ್ಲ. ಅದೇ ರೀತಿ ಆ, ರಾಜ್ಯ ಭವನಕ್ಕೆ ಕೂಡ ಇನ್ನೂ ಕೂಡ ನಿಗದಿ ಮಾಡಿಲ್ಲ. ಸೊ ಮುಂಬರುವಂತಹ ದಿನಗಳಲ್ಲಿ ಅದನ್ನ ನಿಗದಿ ಮಾಡಬಹುದು. ಯಾಕಂದ್ರೆ ಈಗ ಆ, ಏನಾದ್ರೂ ಶೋ ಅಂದ್ರೆ ಎಕ್ಸಾಂಪಲ್ ಲಾಲ್ ಬಾಗ್ ಅಲ್ಲಿ ಫ್ಲವರ್ ಶೋ ಆದಾಗ ಅಲ್ಲಿಗೆ ಹೋಗ್ಬೇಕಾದ್ರೆ ಟಿಕೆಟ್ ಆಗಿರ್ಬೋದು, ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಬೋದು. ಅದ್ರ ಬಗ್ಗೆ ಇನ್ನೂ ಕೂಡ ಅಧಿಕೃತವಾಗಿ ಮಾಹಿತಿಯನ್ನ ಪ್ರಕಟ ಮಾಡಿಲ್ಲ. ಸೊ ಮುಂಬರುವಂತಹ ದಿನಗಳಲ್ಲಿ ಇದು ಚೇಂಜಸ್ ಆಗಬಹುದು Hemkumar.
Yes, okay, thank you Bhavya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.